ಕರ್ನಾಟಕದ ಎಲ್ಲ ಜನತೆಗೆ ಜಗಜ್ಯೋತಿ ಬಸವೇಶ್ವರರ 892ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಇಂದು ಕಲಬುರಗಿಯ ಹಾದಿ ಬಸವಣ್ಣ ಕಾಲನಿ, ಉದ್ನೂರ್ ರಸ್ತೆ, ಇಲ್ಲಿ ಇಂದು ಎಲ್ಲ ಬಸವ ಭಕ್ತಾದಿಗಳು ಅತ್ಯಂತ ಒಂದು ವಿಜೃಂಭಣೆ, ಸಂತೋಷ ಸಡಗರದಿಂದ ಇಂದು 12ನೇ ಶತಮಾನದ ಮಹಾನ್ ಮಾನವತಾವಾದಿ ಹಾಗೂ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿ ಇದ್ದು ಸರ್ವ ಧರ್ಮಗಳ ಒಂದು ಏಳಿಗೆಯನ್ನು ಬಯಸಿದಂಥ, ಇಂದು ಜಗತ್ತಿಗೆ ಜ್ಯೋತಿಯಾದಂಥ ಬಸವಣ್ಣನವರನ್ನು ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಎಂದು ಪರಿಗಣಿಸಿ ಇಂದು ರಾಜ್ಯದಾದ್ಯಂತ ಸರ್ಕಾರಿ ಶಾಲೆ, ಕಾಲೇಜು, ಕಚೇರಿಗಳಲ್ಲಿ ಹಾಗೂ ಪ್ರತಿಯೊಂದು ಬಡಾವಣೆಗಳಲ್ಲಿ ಇಂದು ಬಸವೇಶ್ವರ ಜಯಂತಿಯನ್ನು ಅತ್ಯಂತ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ಅದೇ ರೀತಿಯಾಗಿ ಇಂದು ವಿದೇಶದಲ್ಲಿ ಕೂಡ ನಾವು ಕನ್ನಡಿಗರು ಇಡೀ ವಿಶ್ವಕ್ಕೆ ಕೊಟ್ಟಂಥ ಒಂದು ವಚನ ಸಾಹಿತ್ಯವನ್ನು ಕೂಡ ಎಲ್ಲ ದೇಶಗಳಲ್ಲಿ ತಮ್ಮ ಭಾಷೆಯಲ್ಲಿ ಅನುವಾದವನ್ನು ಮಾಡಿಕೊಂಡು ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡುತ್ತಾ ಬಸವಣ್ಣನವರ ಅನುಯಾಯಿಗಳು ಪ್ರತಿ ವರ್ಷ ಹೆಚ್ಚಾಗುತ್ತಾ ಹೋಗಿದ್ದಾರೆ. ಪ್ರಸ್ತುತ ಸಮಾಜಕ್ಕೆ ಇಂದು ಬಸವಣ್ಣನವರ ಒಂದು ವಚನಗಳ ಅಗತ್ಯ ಮಹತ್ವದ್ದಾಗಿದೆ. ಏಕೆಂದರೆ ಸಮಾಜದಲ್ಲಿದ್ದಂಥ ಒಂದು ಮೂಢನಂಬಿಕೆ, ಅನಿಷ್ಟ ಪದ್ಧತಿ, ಜಾತಿ ಪದ್ಧತಿ ಇವೆಲ್ಲವನ್ನು ಹೋಗಲಾಡಿಸಲು ಬಸವಣ್ಣನವರ ಹಾಗೂ 12ನೇ ಶತಮಾನದ ಒಂದು ವಚನಕಾರರಿಂದ, ಅವರ ವಚನಗಳಿಂದ ಮಾತ್ರ ಸಾಧ್ಯ ಎಂದು ನಾವು ಪ್ರತಿಯೊಬ್ಬರು ಇಂದು ತಿಳಿದುಕೊಳ್ಳಬೇಕಾಗಿದೆ. ಹೀಗಾಗಿ ಬಸವಣ್ಣನವರು ಇಂದು ಪ್ರತಿಯೊಬ್ಬರ ಮನೆಗೆ ಅವರು ತಲುಪಬೇಕಾಗಿದೆ. ಅವರ ವಚನಗಳು ಪ್ರತಿಯೊಬ್ಬರ ಮನೆಗೆ ಮುಟ್ಟಬೇಕಾಗಿದೆ. ನಾವು ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಆ ವಚನಗಳನ್ನು ತಿಳಿಸುತ್ತಾ ವಚನಗಳ ಅರ್ಥವನ್ನು ನಾವು ಮಕ್ಕಳಿಗೆ ಇಂದು ತಿಳಿಸಿ ಈ ಒಂದು 12ನೇ ಶತಮಾನ ಏನು ನಾವು ಕನ್ನಡಿಗರು ಇಡೀ ವಿಶ್ವ ಸಾಹಿತ್ಯಕ್ಕೆ ಏನು ವಚನ ಸಾಹಿತ್ಯವನ್ನು ಕೊಡುಗೆಯಾಗಿ ನೀಡಿದ್ದೆವು, ಅದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ನಮ್ಮೆಲ್ಲ ಕನ್ನಡಿಗರ ಒಂದು ಆದ್ಯ ಕರ್ತವ್ಯವಾಗಿದೆ ಎಂದು ತಿಳಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಹಾದಿ ಬಸವಣ್ಣ ಕಾಲನಿ ವತಿಯಿಂದ ಬಸವ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇವೆ. ಧನ್ಯವಾದಗಳು.
ಬರ್ರಿ ಬರ್ರಿ ಪಟ್ನೆ ಬರ್ರಿ.
ಇಂದು ಈ ಒಂದು ಸಭೆಯಲ್ಲಿ
ಬರ್ರಿ ಬಾ ದಿನೇಶ.
ಖ್ಯಾತ ವಕೀಲರಾದಂಥ ಯಶವಂತ ಔದೇ ಸರ್ ಅವರು ಹಾಗೂ ಗುಂಡಣ್ಣ ವಿಶ್ವಕರ್ಮ ಹಾಗೂ ಕಲ್ಲಪ್ಪ ಬುಜರಿ ಸರ್ ಹಾಗೂ ಪಾಟ್ವಾಳೆ ಸರ್ ಅವರು, ನಮ್ಮ ಲೇಔಟಿನ ಮಾಲೀಕರಾದಂಥ ಸಿದ್ದು ಅಣ್ಣ ಉದ್ನೂರ ಹಾಗೂ ಲಕ್ಷ್ಮೀಕಾಂತ ಬಸವರಾಜ್ ರಾಠೋಡ್ ಸರ್ ಹಾಗೂ ಹಿರೇಮಠ ಸ್ವಾಮಿಗಳು ಬಸವರಾಜ ಸ್ವಾಮಿ ಹಾಗೂ ನಾನಗೌಡ ಪಾಟೀಲ, ನಾಗನಾಥ್ ಉಡುಗಿ, ಮಹಾದೇವ್ ಗೊಬ್ಬೂರ, ಮಾರ್ತಂಡ್ ರಾವ್ ಹಾಗೂ ಹಾಗೂ ವಿಜಯಕುಮಾರ್ ಪಾಟೀಲ, ನಾಗಣ್ಣ ಶಾಬಾಜ್ ಸರ್ ಹಾಗೂ ಶಕ್ತಿ ಅವರು ಹಾಗೂ ಅನೇಕ ಕಾಲನಿಯ ಎಲ್ಲ ಒಂದು ಭಕ್ತಾದಿಗಳು ಸತತ 4 ದಿನಗಳಿಂದ ಈ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತ್ಯಂತ ಒಂದು ಸಂತೋಷದಿಂದ ಪ್ರತಿಯೊಬ್ಬರು ಕಾಲನಿಯ ಎಲ್ಲ ಭಕ್ತಾದಿಗಳು ಸಹಾಯ ಸಹಕಾರವನ್ನು ನೀಡುತ್ತಾ ಬಸವ ಜಯಂತಿಯನ್ನು ಅತ್ಯಂತ ಒಂದು ಉತ್ಸಾಹದಿಂದ ಆಚರಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ನಾವು ಕಾಲನಿ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ
ಹಾದಿ ಬಸವಣ್ಣ ಮಹಾರಾಜ್ ಕಿ ಹಾದಿ ಬಸವಣ್ಣ ಮಹಾರಾಜ್ ಕಿ
ಜೈ. ಜೈ.
ವಿಶ್ವಗುರು ಬಸವಣ್ಣನವರಿಗೆ ವಿಶ್ವಗುರು ಬಸವಣ್ಣನವರಿಗೆ
ಜಯವಾಗಲಿ. ಜಯವಾಗಲಿ.